ಸ್ನೇಹಿತರೆ, ಈಗಾಗಲೇ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಪ್ರೋಮೋ ಎಲ್ಲೆಡೆ ವೈರಲ್ ಆಗಿದೆ. ಇದರ ಬೆನ್ನಲ್ಲೇ ಇದೀಗ ಸ್ಪರ್ಧಿಗಳ ಪಟ್ಟಿ ಕೂಡ ವೈರಲ್ ಆಗ್ತಿದೆ. ಹಾಗಾದ್ರೆ ಯಾರ್ಯಾರು ಸ್ಪರ್ಧಿಗಳು ಒಳಗಡೆ ಹೋಗ್ತಾರೆ? ಇನ್ನು ದಿನಗಣನೆ ಶುರುವಾಗ್ತಿದೆ ಬಿಗ್ ಬಾಸ್ ಕನ್ನಡ ಶುರುವಾಗ್ಲಿಕ್ಕೆ. ಹಾಗಾದ್ರೆ ಯಾವೆಲ್ಲ ಸ್ಪರ್ಧಿಗಳು ಈ ಬಾರಿ ಒಳಗಡೆ ಹೋಗ್ತಾರೆ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಬಿಗ್ ಬಾಸ್ ಇಷ್ಟ ಅನ್ನೋದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಪ್ರಕಾರ ಯಾವ ವ್ಯಕ್ತಿ ಒಳಗಡೆ ಬರಬೇಕು, ನಿಮ್ಮ ವ್ಯಕ್ತಿಯ ನಿಮ್ಮ ಒಂದು ಮೆಚ್ಚಿನ ಸೆಲೆಬ್ರಿಟಿ ಹೆಸರನ್ನ ಕಾಮೆಂಟ್ ಮಾಡಿ. ಮೊದಲನೇದಾಗಿ ತನ್ವಿ ರಾವ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಪಾತ್ರದಿಂದ ಫೇಮಸ್ ಆದ ನಟಿ ತನ್ವಿ ರಾವ್ ಈ ಬಾರಿ ಬಿಗ್ ಬಾಸ್ಗೆ ಬರಬಹುದು. ಇದೇ ಕಾರಣಕ್ಕೆ ಕೀರ್ತಿ ಪಾತ್ರದಲ್ಲಿ ಟ್ವಿಸ್ಟ್ ಸಿಕ್ಕಿದೆ ಎನ್ನುತ್ತಿದ್ದಾರೆ ನೆಟ್ಟಿಗರು. ಇನ್ನು ಶರ್ಮಿತಾ ಗೌಡ. ಗೀತಾ ಧಾರಾವಾಹಿ ವಿಲನ್ ಪಾತ್ರದ ಮೂಲಕ ಗಮನ ಸೆಳೆದ ಶರ್ಮಿತಾ ಗೌಡ ಈ ಬಾರಿಯ ಬಿಗ್ ಬಾಸ್ ಆಫರ್ ಪಡೆದಿದ್ದಾರೆ ಎನ್ನಲಾಗ್ತಿದೆ. ಇನ್ನು ರಾಘವೇಂದ್ರ ಗೌಡ. ರಾಘವೇಂದ್ರ ಗೌಡ ಗಿಚ್ ಗಿಲಿಗಿಲಿ ಶೋ ಮೂಲಕ ಫೇಮಸ್ ಆದವರು. ಇವರು ಸಹ ಬಿಗ್ ಬಾಸ್ ಮನೆಗೆ ಬರಲಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಪಂಕಜ್ ನಾರಾಯಣ್. ನಿರ್ದೇಶಕ ಎಸ್ ನಾರಾಯಣ್ ಮಗ ಪಂಕಜ್ ನಾರಾಯಣ್ ಕೂಡ ಬಿಗ್ ಬಾಸ್ಗೆ ಬರಬಹುದು ಎನ್ನಲಾಗ್ತಿದೆ. ಇನ್ನು ಮೋಕ್ಷಿತಾ ಪೈ. ಪಾರು ಧಾರಾವಾಹಿ ಮೂಲಕ ಗಮನ ಸೆಳೆದ ನಟಿ ಮೋಕ್ಷಿತಾ ಪೈ ಈ ಬಾರಿ ಬಿಗ್ ಬಾಸ್ಗೆ ಬರಲಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ಗೌತಮಿ ಜಾಧವ್. ಸತ್ಯ ಧಾರಾವಾಹಿಯ ನಟಿ ಗೌತಮಿ ಜಾಧವ್ ಕೂಡ ಬಿಗ್ ಬಾಸ್ಗೆ ಬರಬಹುದು ಎನ್ನಲಾಗಿದೆ. ಇನ್ನು ಚಂದ್ರಪ್ರಭಾ. ಗಿಚ್ಚಿ ಗಿಲಿಗಿಲಿ 2 ವಿನ್ನರ್ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಅವಕಾಶ ಪಡೆಯುತ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ಸಿಂಗರ್ ಆಶಾ ಭಟ್. ಬಿಗ್ ಬಾಸ್ ಮನೆಗೆ ಗಾಯಕಿ ಆಶಾ ಭಟ್ ಕಾಲಿಡುತ್ತಾರೆ ಎಂದು ವರದಿಯಾಗಿದೆ. ಇನ್ನು ಅಮಿತಾ ಸದಾಶಿವ್. ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿ ನಟಿಸಿರುವ ಅಮಿತಾ ಸದಾಶಿವ್ ಅವರು ಬಿಗ್ ಬಾಸ್ನ ಭಾಗವಾಗಲಿದ್ದಾರಂತೆ. ಇನ್ನು ವರುಣ್ ಆರಾಧ್ಯ. ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ಬಿಗ್ ಬಾಸ್ಗೆ ಬರಬಹುದು ಎನ್ನಲಾಗಿದೆ. ಇನ್ನು ವರ್ಷ ಕಾವೇರಿ. ಯೂಟ್ಯೂಬರ್ ವರ್ಷ ಕಾವೇರಿ ಕೂಡ ಬಿಗ್ ಬಾಸ್ಗೆ ಬರುವ ನಿರೀಕ್ಷೆ ಇದೆ. ಇನ್ನು ತ್ರಿವಿಕ್ರಮ. ನಟ ತ್ರಿವಿಕ್ರಮ ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿ ಫೇಮಸ್ ಆದವರು. ಇವರು ಬಿಗ್ ಬಾಸ್ ಮನೆಗೆ ಬರ್ತಾರೆ ಎನ್ನಲಾಗ್ತಿದೆ. ಇನ್ನು ತನ್ವಿ ಬಾಲರಾಜ್. ಅಂತರಪಟ ಧಾರಾವಾಹಿ ನಟಿ ತನ್ವೀರ್ ಬಾಲರಾಜ್ ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡುತ್ತಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಸುಕೃತಾ ನಾಗ್. ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿ ಪಡೆದ ಕಿರುತೆರೆ ನಟಿ ಸುಕೃತಾ ನಾಗ್ ಬಿಗ್ ಬಾಸ್ಗೆ ತೆರಳಲಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ? ನಿಮ್ಮ ಪ್ರಕಾರ ಇವರಲ್ಲಿ ಯಾರು ಪಕ್ಕಾ ಬರುತ್ತಾರೆ? ತಪ್ಪದೆ ಕಾಮೆಂಟ್ ಮಾಡಿ. ಅಥವಾ ಇವರ ಬಿಟ್ಟು ಇನ್ಯಾರು ಬರಬೇಕು ಬಿಗ್ ಬಾಸ್ಗೆ ಅಂತ ಕಾಮೆಂಟ್ ಮಾಡಿ.